ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಮೂರು ಅತಿ ಮುಖ್ಯವಾದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದರೆ, ಮೊದಲು ದೇವರ ಮನೆಯಲ್ಲಿ ಪೂಜೆ ಮಾಡಬೇಕಾ ಅಥವಾ ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕಾ? ಮೊದಲು ದೇವ್ರ ಪೂಜೆ ಮಾಡಿ ಮತ್ತೆ ಬೃಂದಾವನದ ಹತ್ರ ಬಂದು ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕಾ, ಅಥವಾ ತುಳಸಿ ಗಿಡಕ್ಕೆ ಮೊದಲು ನಾವು ಪೂಜೆ ಮಾಡಿ ಮತ್ತೆ ದೇವ್ರ ಮನೆಯಲ್ಲಿ ಬಂದು ದೇವ್ರ ಪೂಜೆ ಮಾಡಬೇಕಾ? ಎರಡನೇ ವಿಚಾರ, ದೇವ್ರ ಫೋಟೋಗಳು, ದೇವರ ವಿಗ್ರಹಗಳು ಹಳೇವಾಗೋಗಿದ್ರೆ, ಅವು ಮುರಿದೋಗಿದ್ರೆ ಅದನ್ನು ಏನು ಮಾಡಬೇಕು? ದೇವಸ್ಥಾನದಲ್ಲಿ ಇಡಬೇಕಾ ಅಥವಾ ಆ ಫೋಟೋಗಳನ್ನು ಏನು ಮಾಡಬೇಕು? ಮೂರನೇ ವಿಚಾರ, ನಾವು ಸಿಂಹದ್ವಾರದ ಹತ್ತಿರ ಅಂದರೆ ಮೇನ್ ಡೋರ್ ಹತ್ರ ದೀಪ ಬೆಳಗಿಸ್ತೀವಲ್ವ, ಜಾಸ್ತಿ ಜನ ಹೊಸಲ್ ಮೇಲೆ ದೀಪವನ್ನಿಟ್ಟು ದೀಪಾರಾಧನೆ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡ್ಬೋದಾ ಅಥವಾ ಮನೆ ಒಳಗಡೆ ದೀಪಗಳನ್ನಿಟ್ಟು ದೀಪಾರಾಧನೆ ಮಾಡಬೇಕಾ? ಆ ಹೊಸಲಿಂದ ಹೊರಗಡೆ ಅಂದರೆ ಮೇನ್ ಡೋರ್ ಹತ್ರ ಹೊರಗಡೆ ದೀಪಗಳನ್ನು ಬೆಳಗಿಸಿ ದೀಪಾರಾಧನೆ ಮಾಡಬೇಕಾ ಎನ್ನುವಂತಹ ಮೂರು ವಿಷಯಗಳಿಗೆ ಈ ವಿಡಿಯೋನಲ್ಲಿ ನಾವು ಕ್ಲುಪ್ತವಾದ ಸಮಾಧಾನಗಳನ್ನು ತಿಳಿದುಕೊಳ್ಳೋಣ. ಮೊದಲನೇ ವಿಷಯ, ನಾವು ಮೊದಲು ದೇವ್ರ ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ತದನಂತರ ಬೃಂದಾವನದ ಹತ್ತಿರ ಹೋಗಿ ತುಳಸಿಗೆ ಪೂಜೆ ಮಾಡಬೇಕಾ, ಅಥವಾ ತುಳಸಿಗೆ ಮೊದಲು ಪೂಜೆ ಮಾಡಿ ಮತ್ತೆ ಬಂದು ದೇವ್ರ ಮನೆಯಲ್ಲಿ ಕೂತ್ಕೊಂಡು ದೇವ್ರ ಪೂಜೆ ಮಾಡಬೇಕಾ ಎನ್ನುವಂತಹ ವಿಷಯವನ್ನು ಹೀಗೆ ನಾವು ತಿಳಿದುಕೊಳ್ಳೋಣ. ಪೂರ್ವಕಾಲದಲ್ಲಿ ಮನೆಯಲ್ಲಿ ನಿತ್ಯ ಪೂಜೆ ಅನ್ನೋದು ಗಂಡಸರು ಮಾತ್ರ ಮಾಡ್ತಿದ್ರು. ಹೆಂಗಸರು ನಿತ್ಯ ಪೂಜೆ ಅನ್ನೋದು ಪೂರ್ವಕಾಲದಲ್ಲಿ ಮಾಡ್ತಿರ್ಲಿಲ್ಲ. ಪೂರ್ವಕಾಲದಲ್ಲಿ ಮಹಿಳೆಯರು ಸೂರ್ಯೋದಯಕ್ಕಿಂತ ಮುಂಚೆನೆ ನಿದ್ದೆ ಎದ್ದು ಮನೆಗಳನ್ನೆಲ್ಲ ಕಸ ಗುಡಿಸಿ ಮನೆ ಮುಂದ್ಗಡೆ ರಂಗೋಲಿ ಹಾಕಿ ಸ್ನಾನ ಮಾಡಿಕೊಂಡು ದೇವರ ಪೂಜೆಗೆ ಸಿದ್ಧತೆ ಮಾಡ್ತಿದ್ರು. ಅಂದರೆ ಹೂಗಳನ್ನು ತಗೊಂಡು ಬಂದು ಅಲ್ಲಿಟ್ಟು ನೈವೇದ್ಯ ಮಾಡಿಕೊಡ್ತಿದ್ರು. ಮನೆ ಯಜಮಾನ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡಿ ಎಲ್ರಿಗೂ ಆರತಿ ಕೊಟ್ಟು ಪ್ರಸಾದ ಕೊಟ್ಟು ತದನಂತರ ಅವರೆಲ್ಲ ಊಟ ಮಾಡಿಕೊಂಡು ಅವರವ್ರ ಕೆಲಸಗಳಿಗೆ ಅವರು ಹೋಗ್ತಿದ್ರು. ತದನಂತರ ಮಹಿಳೆಯರು ಹೋಗಿ ತುಳಸಿ ಗಿಡದ ಹತ್ರ ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿ ಬರ್ತಿದ್ರು. ಬರ್ತಾ ಬರ್ತಾ ಕಾಲ ಬದಲಾವಣೆ ಆಯಿತು. ಮನೆಯಲ್ಲಿರುವಂತಹ ಗಂಡಸರು ಯಜಮಾನರು ಪೂಜೆಯನ್ನು ಮಾಡೋದು ಬಿಟ್ಬಿಟ್ರು. ಆಗ ಗೃಹಿಣಿಯರು ನೋಡಿದ್ರು, ನಾವಾದರೂ ಕನಿಷ್ಠ ಪಕ್ಷ ದೇವರಿಗೆ ಪೂಜೆ ಮಾಡೋಣ ಅಂತ ಈಗ ಮಹಿಳೆಯರೇ ಮನೆಯಲ್ಲಿ ಜಾಸ್ತಿ ಕಡೆ ಪೂಜೆ ಮಾಡ್ತಾ ಇದ್ದಾರೆ. ತಪ್ಪಿಲ್ಲ, ಯಾರು ಮಾಡಿದ್ರೂ ಭಗವಂತನ ಆರಾಧನೆ ತಪ್ಪಿಲ್ಲ. ಮನೆಯಲ್ಲಿ ಅನುನಿತ್ಯ ದೀಪಾರಾಧನೆ, ದೇವರ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಮೊದಲು ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕಾ, ದೇವ್ರ ಮನೆಯಲ್ಲಿ ದೇವ್ರ ಪೂಜೆ ಮಾಡಬೇಕಾ ಅಂದರೆ ಮೊದಲು ತುಳಸಿ ಗಿಡಕ್ಕೆ ಪೂಜೆ ಮಾಡಿ ತದನಂತರ ಮನೆಯಲ್ಲಿ ಲಕ್ಷ್ಮೀನಾರಾಯಣರನ್ನ ಆರಾಧನೆ ಮಾಡಬೇಕು. ಯಾಕಪ್ಪ ಅಂದರೆ ಲಕ್ಷ್ಮೀನಾರಾಯಣರು ಮೊದಲು ಲಕ್ಷ್ಮಿ, ತದನಂತರ ನಾರಾಯಣ. ಪಾರ್ವತಿ ಪರಮೇಶ್ವರರು ಮೊದಲು ಪಾರ್ವತಿ, ತದನಂತರ ಪರಮೇಶ್ವರ. ಸೀತಾರಾಮ ಮೊದಲು ಸೀತೆ ಮತ್ತೆ ರಾಮ. ರಾಧಾ ಕೃಷ್ಣ ಮೊದಲು ರಾಧೆ, ತದನಂತರ ಕೃಷ್ಣ, ಸತಿ ಪತಿ, ಮೊದಲು ಹೆಂಗಸರು, ತದನಂತರ ಗಂಡಸರು. ನಾವು ನಮ್ಮ ಸನಾತನ ಧರ್ಮದಲ್ಲಿ ಯಾವುದೇ ಒಂದು ಹೆಸರು ತಗೊಂಡ್ರೂ ಮೊದಲನೇ ಸ್ಥಾನ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಆದ ಕಾರಣ ಪ್ರಕೃತಿ ಸ್ವರೂಪಿಣಿಯಾಗಿರುವಂತಹ ಸ್ತ್ರೀ ಶಕ್ತಿಯನ್ನು ಪೂಜೆ ಮಾಡಿ ತದನಂತರ ಪರಮಾತ್ಮನ ಆರಾಧನೆ ಮಾಡಬೇಕು. ವಿಷ್ಣು ಪತ್ನಿಯಾಗಿರ್ತಕ್ಕಂಥ ಬೃಂದಾದೇವಿ ಅಂದರೆ ತುಳಸಿ ದೇವಿಯನ್ನು ನಾವು ಆರಾಧನೆ ಮಾಡಿ ಪೂಜೆ ಮಾಡಿ ತದನಂತರ ದೇವರ ಮನೆಯಲ್ಲಿ ಬಂದು ವಿಷ್ಣು ಆರಾಧನೆ ಮಾಡಿಕೊಳ್ಳಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಯಾಕಂದರೆ ಒಂದು ತುಳಸಿ ಗಿಡವನ್ನು ನಾವು ಪೂಜೆ ಮಾಡಿದ್ರೆ 33 ಕೋಟಿ ದೇವತೆಗಳನ್ನು ಪೂಜೆ ಮಾಡಿದಷ್ಟು ಫಲ ಬರುತ್ತೆ ಅಂತ ಶಾಸ್ತ್ರದಲ್ಲೇ ಹೇಳಿದ್ದಾರೆ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೇ ಸರ್ವವೇದಶ್ಚ ತುಳಸಿಂ ತ್ವಾಂ ನಮಾಮ್ಯಹಂ. ತುಳಸಿ ಗಿಡದ ಬುಡದಲ್ಲಿ ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ತುಂಗಭದ್ರಾ ಎಲ್ಲ ನದಿ ದೇವತೆಗಳು ವಾಸವಾಗಿರುತ್ತಾರಂತೆ. ಆದ ಕಾರಣ ಮಹಿಳೆಯರು ರಜಸ್ವಲ ದೋಷ ಮುಗಿದ ನಂತರ, ಅಂದರೆ ಪೀರಿಯಡ್ಸ್ ಆಗೋಗುತ್ತಲ್ವಾ, 5ನೇ ದಿವಸ ಮುಗಿದ ನಂತರ ಸ್ವಲ್ಪ ಮಣ್ಣು ತಗೊಂಡು ಬಂದು ತುಳಸಿ ಗಿಡದ ಕೆಳಗಡೆ ಇರುವಂತಹ ಮಣ್ಣು ನೀರಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಎಲ್ಲ ನದಿ ಸ್ನಾನವನ್ನು ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಎನ್ಮಧ್ಯೆ ಸರ್ವದೇವತಾ, ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸರ್ವ ದೇವತೆಗಳು ವಾಸವಾಗಿರುತ್ತಾರೆ. ಆದ ಕಾರಣ ನಾವು ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸ್ವಲ್ಪ ಗಂಧ, ಕುಂಕುಮ, ಹೂವನ್ನಿಟ್ಟು ಪೂಜೆ ಮಾಡಿದ್ರೆ ಎಲ್ಲ ದೇವಾನು ದೇವತೆಗಳು ಸಂತೃಪ್ತರಾಗ್ತಾರೆ. ಯದಾಗ್ರೇ ಸರ್ವವೇದಶ್ಚ, ತುಳಸಿ ಗಿಡದ ಅಗ್ರಭಾಗದಲ್ಲಿ ಅಂದರೆ ಆ ತುಳಸಿ ದಳಗಳಲ್ಲಿ, ಎಲೆಗಳಲ್ಲಿ ಸಕಲ ಶಾಸ್ತ್ರಗಳು, ವೇದ ಮಂತ್ರಗಳು ಇರುತ್ತವೆ. ಆದ ಕಾರಣ ತುಳಸಿ ಪೂಜೆ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ಇದನ್ನು ಎಲ್ಲರೂ ಸಹ ಮಾಡಬೇಕು. ಎಲ್ಲರ ಮನೆಯಲ್ಲೂ ಒಂದು ಬೃಂದಾವನ ಇಟ್ಕೊಂಡು ಆ ಬೃಂದಾವನದಲ್ಲಿ ಒಂದು ತುಳಸಿ ಗಿಡವನ್ನು ಇಟ್ಕೊಂಡು ಆ ತುಳಸಿ ಗಿಡದ ಬುಡದಲ್ಲಿ ಒಂದು ಸಾಲಗ್ರಾಮ ಅಥವಾ ಒಂದು ಕಪ್ಪು ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡೋದು ಅತ್ಯುತ್ತಮವಾಗಿರುವಂತಹ ಪದ್ಧತಿ. ಲಕ್ಷ್ಮೀನಾರಾಯಣರ ಅನುಗ್ರಹ ಪರಿಪೂರ್ಣವಾಗಿ ಆ ಕುಟುಂಬದವರಿಗೆ ಸಿಗುತ್ತೆ. ಎರಡನೇ ವಿಷಯ, ಹಳೆ ಫೋಟೋಗಳು, ಫ್ರೇಮ್ ಒಡೆದೋಗಿರ್ತಕ್ಕಂಥ ಫೋಟೋಗಳು, ಗ್ಲಾಸ್ ಪೀಸ್ ಪೀಸ್ ಆಗೋಗಿರುವಂಥ ಫೋಟೋಗಳನ್ನು ಏನು ಮಾಡಬೇಕು? ನಮ್ಮ ಮನೆಯಲ್ಲಿ ಹಿರಿಯರನ್ನು ಕೇಳಿದ್ರೆ ಅವ್ರು ಏನು ಹೇಳ್ತಾರಂದರೆ, ಒಡೆದೋಗಿರೋ ಫೋಟೋನ ತಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಬಂದ್ಬಿಡ್ರಿ ಅಂತ ಹೇಳ್ತಾ ಇರ್ತಾರೆ. ಇದು ಮಹಾ ಅಪಚಾರ. ಮೂರ್ಖರು ಮಾತ್ರ ಇಂಥ ಕೆಲಸಗಳನ್ನು ಮಾಡ್ತಾರೆ. ಗ್ಲಾಸ್ ಒಡೆದೋಗಿರೋ ಫೋಟೋಗಳು, ಹಳೆ ಫೋಟೋಗಳನ್ನು ತಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಬರೋದಕ್ಕೆ ದೇವಸ್ಥಾನ ಏನು ಡಸ್ಟ್ಬಿನ್ ಅಲ್ಲ. ದೇವಸ್ಥಾನ ಅನ್ನೋದು ಒಂದು ಪವಿತ್ರವಾಗಿರುವಂತಹ ಸ್ಥಳ. ನಮ್ಮ ಸನಾತನ ಧರ್ಮಕ್ಕೆ ದೇವಸ್ಥಾನಗಳೇ ಶಾಖೆಗಳು, ಅಂದರೆ ಕೊಂಬೆಗಳು. ದೇವಸ್ಥಾನಗಳಿಲ್ಲ ಅಂದರೆ ನಮ್ಮ ಸನಾತನ ಧರ್ಮನೇ ಇಲ್ಲ. ಅಂತಹ ಪವಿತ್ರವಾದ ದೇವಸ್ಥಾನವನ್ನು ನಾವು ಶುಚಿ ಶುಭ್ರತೆಯಾಗಿ ಇಟ್ಕೊಳ್ಳಬೇಕು. ಹಳೆ ಪೇಪರ್ಗಳು, ಪ್ರಸಾದ ತಿಂದಿರುವಂತಹ ಪ್ಲೇಟ್ಗಳು, ಹಳೆ ಫೋಟೋಗಳು, ಕಸ ಕಡ್ಡಿ ಎಲ್ಲ ದೇವಸ್ಥಾನದಲ್ಲಿ ಹಾಕಿದ್ರೆ ಅದು ಮಹಾ ಅಪರಾಧ. ದಯವಿಟ್ಟು ಇದನ್ನು ಎಲ್ಲರೂ ನೆನಪಿಟ್ಕೊಳ್ಳಿ. ಹಳೆ ಫೋಟೋಗಳನ್ನು ಏನು ಮಾಡಬೇಕಂದ್ರೆ, ಆ ಫೋಟೋ ಒಳಗಡೆ ಇರುವಂಥ ಪೇಪರ್ ಇರುತ್ತಲ್ವ, ದೇವರು ಇರುವಂಥ ಪೇಪರ್, ಅದನ್ನು ತೆಗೆದುಬಿಟ್ಟು ಈ ಗ್ಲಾಸನ್ನು, ಈ ಪ್ರೇಮನ್ನು ಯಾರೂ ತುಳಿಯದಿರ ಇರುವಂತಹ ಪ್ರದೇಶದಲ್ಲಿ ಹಾಕಬೇಕು. ಅಥವಾ ಹಳೆ ಬಾವಿಗಳಿದ್ರೆ ಆ ಬಾವಿಯಲ್ಲಿ ಹಾಕಬೇಕು. ಈ ದೇವರ ಚಿತ್ರಪಟ ಇರುವಂಥ ಪೇಪರನ್ನು ತಗೊಂಡು ಹೋಗಿ ಯಾವುದಾದ್ರೂ ಕೆರೆಯಲ್ಲಿ, ನದಿಯಲ್ಲಿ ನಾವು ನೀರಲ್ಲಿ ನಿಮಜ್ಜನ ಮಾಡಬೇಕು. ಯಾಕಂದರೆ ಇಷ್ಟು ದಿವಸ ನಮ್ಮ ಮನೆಯಲ್ಲಿ ಇಟ್ಕೊಂಡು ನಾವು ಶ್ರದ್ಧಾ ಭಕ್ತಿಗಳಿಂದ ಆ ದೇವರನ್ನು ಪೂಜೆ ಮಾಡಿದ್ದೀವಲ್ವ, ಅಂತಹ ದೇವರನ್ನು ನಾವು ತುಳಿಯುವಂತಹ ಪ್ರದೇಶದಲ್ಲಿ, ದೇವಸ್ಥಾನಗಳಲ್ಲಿ ಹಾಕಬಾರದು. ಎಲ್ಲಂದರೆ ಅಲ್ಲಿ ಎಸೆಯಬಾರದು. ಅದಕ್ಕೆ ನಾವು ಗೌರವ ಕೊಡಬೇಕು. ಅವಾಗೇ ಭಗವಂತನ ಅನುಗ್ರಹ ಅನ್ನೋದು ನಮಗೆ ಸಿಗುತ್ತೆ. ಅದೇ ರೀತಿಯಾಗಿ ವೆಡ್ಡಿಂಗ್ ಕಾರ್ಡ್ಸ್, ಅಂದರೆ ಈ ಮದುವೆ ಪತ್ರಿಕೆಗಳಿರುತ್ತಲ್ವ, ಅದರ ಮೇಲೂ ಗಣಪತಿ, ವೆಂಕಟೇಶ್ವರ ಸ್ವಾಮಿ, ಪಾರ್ವತಿ ಪರಮೇಶ್ವರರು ಇರ್ತಾರೆ. ಆ ವೆಡ್ಡಿಂಗ್ ಕಾರ್ಡ್ಸು ತಗೊಂಡೋಗಿ ಕೆಲವರು ಚರಂಡಿ ಹತ್ರ ಎಸೆದು ಬಿಡ್ತಾ ಇರ್ತಾರೆ, ತುಳಿಯೋ ದಾರಿಯಲ್ಲಿ ಹಾಕ್ತಾ ಇರ್ತಾರೆ. ಆ ರೀತಿ ಹಾಕಬಾರ್ದು, ಅದು ಮಹಾ ಅಪರಾಧ. ನೋಡಿ, ವೆಡ್ಡಿಂಗ್ ಕಾರ್ಡ್ಸ್ ಏನಾದರೂ ಮನೆಯಲ್ಲಿ ಜಾಸ್ತಿ ಇದ್ದರೆ ಅದನ್ನು ಒಂದು ಬಂಡಲ್ಲಾಗಿ ಕಟ್ಕೊಂಡು ಎಲ್ಲಾದರೂ ನದಿಯಲ್ಲಿ ಅಥವಾ ಕೆರೆಯಲ್ಲಿ ಬಿಡಬೇಕು, ಅಥವಾ ಬಾವಿಯಲ್ಲಿ ಹಾಕಬೇಕೇ ವಿನಃ ಚರಂಡಿಗಳ ಹತ್ರ, ಡಸ್ಟ್ಬಿನ್ನಲ್ಲಿ, ಕಸದ ಬುಟ್ಟಿಗಳಲ್ಲಿ ಹಾಕಬಾರದು. ನಮ್ಮ ದೇವತೆಗಳನ್ನು ನಾವೇ ಅವಮಾನ ಮಾಡ್ದಂಗಾಗತ್ತೆ. ನಾವು ದೇವತೆಗಳಿಗೆ ಏನು ಬೆಲೆ ಕೊಡ್ತಾ ಇದ್ದೀವಿ, ಆ ದೇವತಾ ಅನುಗ್ರಹ ನಮಗೆ ಸಿಗುತ್ತಾ? ಒಂದು ಸಾರಿ ನಾವೇ ಯೋಚನೆ ಮಾಡಬೇಕು. ಕೊನೆಯ ವಿಚಾರ, ಸಿಂಹದ್ವಾರದ ಹತ್ತಿರ ನಾವು ದೀಪಾರಾಧನೆ ಮಾಡ್ತಾ ಇರ್ತೀವಲ್ವಾ, ಅಂದ್ರೆ ಮೇನ್ ಡೋರ್ ಹತ್ರ ದೀಪಗಳನ್ನು ಬೆಳಗಿಸಿ ಹೊಸಲಿಗೆ ಪೂಜೆ ಮಾಡ್ತಾ ಇರ್ತೀವಿ. ಕೆಲವರು ಕಾರ್ತೀಕ ಮಾಸದಲ್ಲಿ ದೀಪಗಳನ್ನು ಬೆಳಗಿಸ್ತಾರೆ, ಕೆಲವರು ಶುಕ್ರವಾರ ಮಂಗಳವಾರ ದೀಪಗಳನ್ನು ಬೆಳಗಿಸಿ ಪೂಜೆ ಮಾಡ್ತಾ ಇರ್ತಾರೆ, ಕೆಲವರು ಶುಕ್ರವಾರ ಶುಕ್ರವಾರ ಮಾತ್ರ ಹೊಸಲತ್ರ ದೀಪಗಳನ್ನು ಬೆಳಗಿಸಿ ಪೂಜೆ ಮಾಡ್ತಾ ಇರ್ತಾರೆ, ಕೆಲವರು ಅನುನಿತ್ಯ ಮಾಡ್ತಾ ಇರ್ತಾರೆ. ನಾವು ಹೊಸಲತ್ರ ದೀಪಾರಾಧನೆ ಮಾಡಿದಾಗ ಯಾವುದೇ ಕಾರಣಕ್ಕೂ ಹೊಸಲ ಮೇಲೆ ದೀಪಗಳನ್ನು ಇಡಬಾರದು. ಜಾಸ್ತಿ ಜನ ತಿಳಿಯದೆ ಹೊಸಲ ಮೇಲೆ ದೀಪಗಳನ್ನಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡಬಾರದು. ಹೊಸಲು ಅನ್ನೋದು ಲಕ್ಷ್ಮೀ ಸ್ಥಾನ. ನೋಡಿ, ಪೂರ್ವ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಂದಿರು ಹೊಸಲ ಮೇಲೆ ಕಾಲಿಟ್ಟರು ಸಹ ಬೈತಾ ಇದ್ರು, ಏ ಅದು ಲಕ್ಷ್ಮೀ ದೇವಿ ದೇವರು, ಕಾಲು ತೆಗಿ, ಹೊಸಲ ಮೇಲೆ ಕಾಲಿಡಬಾರ್ದಪ್ಪ ಅಂತ ಹೇಳ್ತಿದ್ರು. ಅದು ಪವಿತ್ರವಾಗಿರುವಂತಹ ಪ್ರದೇಶ. ಹೊಸಲಿಗೆ ನಾವು ಅರಿಶಿಣ ಉಜ್ಜಿ ಕುಂಕುಮ ಇಟ್ಟು ಹೂಗಳನ್ನಿಟ್ಟು ಪೂಜೆ ಮಾಡ್ತೀವಿ, ದ್ವಾರಲಕ್ಷ್ಮಿ ಪೂಜೆ ಅಂತ. ಆದ ಕಾರಣ ಆ ಲಕ್ಷ್ಮೀ ದೇವಿ ಮೇಲೆ ನಾವು ದೀಪಗಳನ್ನಿಟ್ಟಂಗಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಹೊಸಲ ಮೇಲೆ ದೀಪಗಳನ್ನಿಟ್ಟು ದೀಪಾರಾಧನೆ ಮಾಡಬಾರದು. ಹೊಸಲಿಂದ ಹೊರಗಡೆ ಅಂದರೆ ಮುಂಭಾಗದಲ್ಲಿ ದೀಪಗಳನ್ನು ಬೆಳಗಿಸಿ ದೀಪಾರಾಧನೆ ಮಾಡಬೇಕು. ದೀಪದ ಕೆಳಗಡೆ ನಾವು ಚಿಕ್ಕ ಚಿಕ್ಕ ಪ್ಲೇಟ್ಗಳನ್ನು ಇಟ್ಕೋಬೇಕು ಅಥವಾ ವೀಳ್ಯದೆಲೆ ಆದರೂ ಇಡಬೇಕು. ನೆಲದ ಮೇಲೆ ದೀಪವನ್ನಿಟ್ಟು ದೀಪಾರಾಧನೆ ಮಾಡಬಾರದು. ಕೆಲವರು ಇನ್ನೊಂದು ತಪ್ಪು ಮಾಡ್ತಾ ಇರ್ತಾರೆ. ದೀಪಾರಾಧನೆ ಮಾಡಿದಾಗ ಆ ದೀಪಕ್ಕೆ ಅರ್ಶಿನ ಕುಂಕುಮ ಇಡುವುದಿಲ್ಲ. ಆ ರೀತಿ ಮಾಡಿದ್ರೆ ಅದು ಸಾವು ದೀಪ ಆಗುತ್ತೆ. ಯಾರಾದರೂ ತೀರ್ಕೊಂಡಾಗ ನೋಡಿ, ತಲೆ ಹತ್ರ ದೀಪ ಬೆಳಗಿಸ್ತಾರೆ, ಅದಕ್ಕೆ ಅರ್ಶಿನ ಕುಂಕುಮ ಇಡುವುದಿಲ್ಲ. ಅರಿಶಿನ ಕುಂಕುಮ ಇಟ್ಟರೆ ಮಾತ್ರ ಅದು ದೇವ್ರ ದೀಪ ಆಗುತ್ತೆ. ಅರಿಶಿನ ಕುಂಕುಮ ಇಡಲಿಲ್ಲ ಅಂದರೆ ಅದು ಸಾವು ದೀಪ ಆಗುತ್ತೆ. ಎಚ್ಚರಿಕೆ. ಆ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂದು ಹೂವನ್ನಿಟ್ಟು ನಮಸ್ಕಾರ ಮಾಡಿಕೊಳ್ಳಬೇಕು. ಕಾಮೆಂಟ್ಸ್ ಮುಖಾಂತರ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಈ ವಿಡಿಯೋನಲ್ಲಿ ಉತ್ತರ ಸಿಕ್ಕಿದೆ ಎಂದು ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ಇಂತಹ ಹಲವಾರು ವಿಷಯಗಳನ್ನು ನೀವು ತಿಳಿದುಕೊಳ್ಳುವುದಕ್ಕೆ ನಮ್ಮ ಶ್ರೀನಿವಾಸ ಭಕ್ತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.